ಒಂದು ಕಡೆ ಬೆಲೆ ಕುಸಿತ, ಮತ್ತೊಂದು ಕಡೆ ಕೊಳೆತು ಹೋಗಿರುವ ಹೋಗುತ್ತಿರುವ ಈರುಳ್ಳಿ. ಹೀಗಾಗಿ ಈ ಬಾರಿ ಈರುಳ್ಳಿ ರೈತರ ಕಣ್ಣಲ್ಲಿ ನೀರು ತರಿಸುತ್ತಿದೆ. ಇರೋಬರೋ ಈರುಳ್ಳಿ ಸಂಗ್ರಹಿಸಿ ಮಾರಾಟ ಮಾಡಿದ್ರು ಕೂಲಿ ಆಳುಗಳ ಖರ್ಚು ಆಗುತ್ತಿಲ್ಲ ಎಂಬುದು ಈರುಳ್ಳಿ ಬೆಳೆದ ರೈತರ ಅಳಲು. ರಾಯಚೂರು ತಾಲೂಕಿನ ಕಡಗಂದೊಡ್ಡಿ ಗ್ರಾಮದ ರೈತ ಮಹಿಳೆ ಅಂಜಿನಮ್ಮಾಳ ಈರುಳ್ಳಿ ಬೆಳೆದು ಮಾರುಕಟ್ಟೆಗೆ ತಂದು ಈಗ ಎದುರಾಗಿರುವ ಸಂಕಷ್ಟವನ್ನು ಬಿಚ್ಚಿಡುತ್ತಿದ್ದಾಳೆ. ಎಕರೆಗೆ ಎಂಬತ್ತು ಸಾವಿರದಿಂದ ಒಂದು ಲಕ್ಷದಂತೆ ಎರಡು ಎಕರೆಯಲ್ಲಿ ಈರುಳ್ಳಿ ಬೆಳೆಯಲಾಗಿತ್ತು. ನಿರಂತರ ಮಳೆಗೆ ಹಾಳಾಗುತ್ತಿದ್ದ ಬೆಳೆಯನ್ನು ರಕ್ಷಿಸಿದರೂ ಮತ್ತೆ ಕಂಗಾಲಾಗುವ ಸ್ಥಿತಿಗೆ ಅಂಜಿನಮ್ಮ ಮರಗುತ್ತಿದ್ದಾರೆ. ಕಿತ್ತ ಈರುಳ್ಳಿ ರಾಶಿ ಹಾಕಿದ್ದಲ್ಲಿಯೇ ಕೊಳೆಯುತ್ತಿರುವುದು ರೈತ ಮಹಿಳೆ ಅಂಜಿನಮ್ಮನನ್ನು ದಿಕ್ಕುಗಾಣದ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಮಾರಾಟ ಮಾಡಲು ಹೋದರೆ ಬೆಲೆ ಕುಸಿತ, ಹಾಗೆ ಬಿಟ್ಟ ಈರುಳ್ಳಿ ಕೊಳೆತ. ಕಳೆದ ಬಾರಿ ಕ್ವಿಂಟಲ್ ಈರುಳ್ಳಿಗೆ ಮೂರು ಸಾವಿರದವರೆಗೆ ಇದ್ದ ದರ ಈಗ ಬರೀ ಎಂಟುನೂರು ರೂಪಾಯಿಗೂ ಈರುಳ್ಳಿ ಕೇಳೋರಿಲ್ಲ ಎಂದು ಅಂಜಿನಮ್ಮ ಅಳಲು ತೋಡಿಕೊಂಡಿದ್ದು, ಬೆಲೆ ಕುಸಿತದ ಹಿನ್ನೆಲೆಯಲ್ಲಿ ಹೊಲದಲ್ಲಿಯೇ ಈರುಳ್ಳಿ ರಾಶಿಯನ್ನು ಹಾಗೆ ಬಿಟ್ಟಿದ್ದಾಳೆ. ಈರುಳ್ಳಿ ಇಟ್ಟಲ್ಲಿಯೇ ಕೊಳೆಯುತ್ತಿದೆ. ಮಾರುಕಟ್ಟೆಗೆ ತಂದರೆ ಅದರ ಬಾಡಿಗೆಗೂ ಅದು ಸರಿಹೋಗದ ಸ್ಥಿತಿ ಇರುವುದರಿಂದ ಸರ್ಕಾರ ಈರುಳ್ಳಿ ಬೆಳೆ ನಷ್ಟಕ್ಕೆ ಎಕರೆಗೆ ಐವತ್ತು ಸಾವಿರ ಪರಿಹಾರ ನೀಡುವಂತೆ ಅವರು ಆಗ್ರಹಿಸಿದ್ದಾರೆ.
ಅವನು ಬಂದಿಲ್ಲ. ಅವರ.